Motamma ಅವರೇ, ಒಂದು ರಿಸಲ್ಟ್ ಅನೌನ್ಸ್ ಆಗುತ್ತೆ, ಲೀಡ್ ಬರ್ತಾನೆ ಇರುತ್ತೆ, ರಿಸಲ್ಟ್ ಅನೌನ್ಸ್ ಆಗುತ್ತೆ, ಮಗಳು MLA ಅಂತ ಹೇಳಿ ಘೋಷಣೆ ಆಗುತ್ತೆ. ಸೊ ಅವತ್ತಿನ ನಿಮ್ಮ ಖುಷಿ?
ತುಂಬಾ ಖುಷಿ ಆಯಿತು. ಅದಕ್ಕೂ ಮೊದಲು ತುಂಬ ಒಂದು ರೀತಿ ನನಗೆ ಭಾಳ ಆತಂಕ ಆಗ್ತಾಯಿತ್ತು. ಯಾಕೆ ಅಂತ ಹೇಳಿದರೆ ಇಲ್ಲಿ ಜನರ ಒಂದು ಮೆಂಟಾಲಿಟಿ ಹೀಗೆ ಅಂತ ಗೇಜ್ ಮಾಡೋದು ತುಂಬ ಕಷ್ಟ. ನಮ್ಮ ಜೊತೆಯೇ ಇರ್ತಾರೆ, ಸ್ನೇಹಿತರಾಗೇ ಇರ್ತಾರೆ. ಮತ್ತು ಯಾವಾಗ ನಮಗೆ ಬೆನ್ನ ಹಿಂದೆ ಇದು ಮಾಡ್ತಾರೆ ಅಂತ ಹೇಳಿದರೆ ನಮ್ಗೆ ಅರ್ಥನೇ ಆಗ್ತಿಲ್ಲ. ಯಾಕೆಂದರೆ ನಾನು 8 ಎಲೆಕ್ಷನ್ ಫೇಸ್ ಮಾಡಿದ್ದೀನಿ, 5 ಎಲೆಕ್ಷನ್ ಸೋತಿದ್ದೀನಿ. ಹಾಗಿರ್ಬೇಕಾದ್ರೆ ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಿದ್ರು. ಮಾತಾಡಬೇಕಾದ್ರೆ ನಾನು ಹೇಳ್ತಿದ್ದೆ, ನೋಡಿ, ಯಾರ ಹಣೆ ಬರನ ಯಾರೂ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಣೆ ಬರದಲ್ಲಿ ಗೆಲ್ಲಬೇಕು ಅಂತ ಹೇಳಿದರೆ ಗೆದ್ದೇ ಗೆಲ್ತಾಳೆ. ನನಗೆ ಅದ್ರ ಬಗ್ಗೆ ಒಂದು ಕಾನ್ಫಿಡೆನ್ಸು ಇತ್ತು. ಆಮೇಲೆ ಒಳ್ಳೆ ಲೀಡಲ್ಲೇ ಗೆಲ್ಲಬೇಕಾಗಿತ್ತು, ಆದರೆ ಬೇರೆ ಬೇರೆ ಕಾರಣದಿಂದ ಕಡಿಮೆ ಲೀಡು ಬಂದಿದ್ದಾಯಿತು. ಆದರೂ ತುಂಬ ಹೆಮ್ಮೆ ಅನ್ನಿಸ್ತು ನನಗೆ.
ಸೊ ಫಸ್ಟ್ ಟೈಮ್ ವಿಧಾನಸೌಧದ ಮೆಟ್ಟಲನ್ನ ಹತ್ಬೇಕಾದ್ರೆ ಜೀವನದಲ್ಲಿ ಆ್ಯಸ್ ಎ MLA ಆಗಿ, ಸೊ ಯಾವ ಥರ ಇತ್ತು? ಏನು ಹೊಟ್ಟೆಲಿ ಚಿಟ್ಟೆ ಬಿಟ್ಟಂಗೆ ಆಗಿತ್ತಾ?
ಇಲ್ಲ, ತುಂಬ ಚಿಕ್ಕ ವಯಸ್ಸಲ್ಲಿ ಖಂಡಿತ ಕನಸು ನನಸಾದಂಗಾಯಿತು. ಆ್ಯಕ್ಚುಲಿ ಅವತ್ತು ಒಂದು ರೀತಿ ಜೀವನಕ್ಕೆ ಸಾರ್ಥಕ ಆದಂಗಾಯಿತು. ಸತ್ಯ ಹೇಳಬೇಕು ಅಂದರೆ ಎಷ್ಟೋ ವರ್ಷದ ಒಂದು ಹೋರಾಟ ಅಂತ ಅಂದ್ಕೊಂಡು ಎಲ್ಲ ರೀತಿಯಲ್ಲೂ ಹೋರಾಟ, ಮನೆ ಒಳಗಡೆ ಹೋರಾಟ, ಆಚೆನೂ ಹೋರಾಟ, ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅದು ಒಂದು ದೊಡ್ಡ ಹೋರಾಟ.